ನಿರ್ದೇಶಕ ಸ್ಥಾನದಲ್ಲಿ ಏನಿವತ್ತು ಚುನಾವಣೆ ನಡೆಯಿತು ಜೆ ಡಿ ಎಸ್ ಪಕ್ಷದ ಎನ್ ಡಿ ಎ ಅಭ್ಯರ್ಥಿಗಳಾದ ಮುಳಬಾಗ್ಲಲ್ಲಿ ಎರಡು ಕ್ಷೇತ್ರ ಮತ್ತು ಕೋಲಾರಲ್ಲಿ ಎರಡು ಕ್ಷೇತ್ರ ಗೆದ್ದಿವೆ ಇನ್ನು ನಾಲ್ಕು ಗೆಲ್ಲಬೇಕಾಗಿತ್ತು ಭಾಳ ಕಡಿಮೆ ಹಂತದಲ್ಲಿ ಒಂದೆರಡು ಹೋಗಿದೆ ಬಟ್ ಯಾರ್ಯಾರು ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ ಎಲ್ಲ ನಾಯಕರಿಗೆ ಕಾರ್ಯಕರ್ತರಿಗೆ ಎಲ್ಲರಿಗೂ ಇರ್ತಕ್ಕಂಥ ಹೇಳೋಕ್ಕೆ ಇಷ್ಟಪಡ್ತೀನಿ ವರು ಮತ್ತು ಮುಳಭಾಗಿ ಚಿನ್ನದ ನಾಯಕರು ಎಲ್ಲರೂ ಒಬ್ಬರು ಡೈರೆಕ್ಟರ್ಸ್ನ ಗೆಲ್ಸ್ಕೊ ಬಂದಿದ್ದಾರೆ ಕೋಲಾರಲ್ಲಿ ಒಂದು ಎರಡು ಗೆದ್ದಿದೆ ಇನ್ನೇ ಎರಡು ಸೋತಿದ್ದೀವಿ ಒಳ್ಳೆ ಆಡಳಿತ ಕೊಡೋಕ್ಕೆ ಏನು ನಮ್ಮ ಕಡೆಯಿಂದ ಮುಚ್ಚಿದ ವತಿಯಿಂದ ಏನೇನು ಆಗಬೇಕಾಗಿದೆ ಎಲ್ಲ ಕೆಲಸ ಮಾಡೋಕ್ಕೆ ಸುಖವಾಗಿದೆ ಸರ್ ಮುಳುವಾಗಿ ತೆಗೆದು ಮಹಿಳೆಯನ್ನು ಸೇರಿ ಮೂರು ಮೂರು ಗೆದ್ದು ಇವತ್ತು ಮಹಿಳೆಯರು ಸೋತಿದ್ದರು ಅದಕ್ಕೆ ಸ್ವಲ್ಪ ಮಿಸ್ ಆಯಿತು ಸಾಯನು ಅಂತ ಎಲ್ಲ ಸ್ವಲ್ಪ ಇದಾಗಿದೆ ಯಾವ ರೀತಿ ಗೆದ್ದೆ ಗೆಲ್ತೀವಿ ಮಹಿಳೆ ಅಂತ ನಿರೀಕ್ಷೆ ಇತ್ತು ಎಲ್ಲ ಒಂದು ಕಡೆ ಮಿಸ್ ಹೊಡೆದಿದೆ ಅಂತ ನಮಗೆ ಅನಿಸ್ತದೆ